ಚಿತ್ರ ಅದೇ ರಾಗ ಅದೇ ಹಾಡು. ಹಾಡು ಅನುರಾಗದ ಹೊಸ ಆನಂದವು. ಅನುರಾಗದ ಹೊಸ ಆನಂದವು ಬಹುಜನ್ಮದ ನಮ್ಮ ಅನುಬಂಧವು, ಹೂವಾಗಿ ತನು ಹೂವಾಗಿ ಜೇನಾಗಿ ಮನ ಜೇನಾಗಿ, ಜೀವನದ ಸಾಗರದಿ ತೇಲಿದ ಅಲೆ ಅಲೆಯಾಗಿ, ಜೀವನದ ಸಾಗರದಿ ತೇಲಿದ ಅಲೆ ಅಲೆಯಾಗಿ. ಅನುರಾಗದ ಹೊಸ ಆನಂದವು ಬಹುಜನ್ಮದ ನಮ್ಮ ಅನುಬಂಧವು. ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ, ಎಂದು ಹೀಗೆ ಆಡಿದ ಹಾಗೆ, ಎಂದು ನಿನ್ನ ಸೇರಿದ ಹಾಗೆ ನನ್ನ ಎದೆಯಲ್ಲಿ, ಎಂದು ಏನೋ ಕೇಳಿದ ಹಾಗೆ, ಅಂತರಾಳದಲ್ಲಿ ಏನೇನೋ ನೂರು ನೆನಪು ನನಗೆ. ನಿನ್ನ ಮಾತುಗಳೇ ಓಲ್ಲ ನನ್ನ ಹೃದಯದೊಳಗೆ, ಏನು ಆತರವೋ ಏನು ಕಾತರವೋ ಯಾಕೆ ಹೇಗೆ ಕಾಣೆನು. ಅನುರಾಗದ ಹೊಸ ಆನಂದವು ಬಹುಜನ್ಮದ ನಮ್ಮ ಅನುಬಂಧವು, ಹೂವಾಗಿ ತನು ಹೂವಾಗಿ ಜೇನಾಗಿ ಮನ ಜೇನಾಗಿ, ಜೀವನದ ಸಾಗರದಿ ತೇಲಿದ ಅಲೆ ಅಲೆಯಾಗಿ, ಜೀವನದ ಸಾಗರದಿ ತೇಲಿದ ಅಲೆ ಅಲೆಯಾಗಿ. ಎಂಥ ಚೆನ್ನ ಪ್ರೀತಿನಲ್ಲ ಸಿಹಿ ಸಕ್ಕರೆ, ಎಂಥ ಚೆನ್ನ ನೀನೆರೆನಲ್ಲ ಚಿನ್ನ, ನಿನ್ನ ಪ್ರೀತಿಯ ಮಾತು ಹೊಸ ಮುತ್ತಂತೆ, ನಿನ್ನ ನುಡಿ ಸಂಗೀತದಂತೆ, ನಿನ್ನ ಜೊತೆಯಲ್ಲೇ ನೂರಾರು ಕಷ್ಟ ಬಂದರೇನು, ಪ್ರೀತಿಯ ಹಾದಿಯಲ್ಲಿ ಕಷ್ಟ ಇಷ್ಟ ಆಗದೇನು, ಜೋಡಿ ಜೀವಗಳ ಬಾಳಿದಾರಿಯಲ್ಲಿ ಕಲ್ಲು ಮುಳ್ಳು ಹೂವುಗಳೇ. ಅನುರಾಗದ ಹೊಸ ಆನಂದವು ಬಹುಜನ್ಮದ ನಮ್ಮ ಆನಂದವು, ಹೂವಾಗಿ ತನು ಹೂವಾಗಿ ಜೇನಾಗಿ ಮನ ಜೇನಾಗಿ, ಜೀವನದ ಸಾಗರದಿ ತೇಲಿದ ಅಲೆ ಅಲೆಯಾಗಿ, ಜೀವನದ ಸಾಗರದಿ ತೇಲಿದ ಅಲೆ ಅಲೆಯಾಗಿ. ಅನುರಾಗದ ಹೊಸ ಆನಂದವು ಬಹುಜನ್ಮದ ನಮ್ಮ ಅನುಬಂಧವು ಹೂವಾಗಿ ತನು ಹೂವಾಗಿ ಜೇನಾಗಿ ಮನ ಜೇನಾಗಿ ಜೀವನದ ಸಾಗರದಿ ತೆರೆದ ಅಲೆ ಅಲೆಯಾಗಿ, ಜೀವನದ ಸಾಗರದಿ ತೆರೆದ ಅಲೆ ಅಲೆಯಾಗಿ. Thank you so much.